ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪರಮಾರ್ಥವೇ ನಮ್ಮ ಜೀವನದ ನಿಜವಾದ ಧ್ಯೇಯವಾಗಿರುತ್ತದೆ. ದ್ವೈತದಲ್ಲಿ ದುಃಖವಿರುತ್ತದೆ, ಆದರೆ ಏಕತ್ವದಲ್ಲಿ ಸುಖ ಹಾಗೂ ಆನಂದವಿರುತ್ತದೆ. ನಾವು ಏಕತ್ವದಲ್ಲಿದ್ದರೆ ಆನಂದ ಪ್ರಾಪ್ತವಾಗುತ್ತದೆ. ಈ ಜಗತ್ತು ನಾನಾ ರೀತಿಯಾಗಿ ತೋರಿದರೂ ಅದು ಒಂದೇ ಆಗಿರುತ್ತದೆ. ಪ್ರಪಂಚಕ್ಕೆ ಹತ್ತು ದಿಕ್ಕು ಇರುತ್ತವೆ, ಆದರೆ ಪರಮಾರ್ಥಕ್ಕೆ ಒಂದೇ ದಿಕ್ಕು ಇರುತ್ತದೆ. ನಾವು ಅದರ ಕಡೆಗೆ ಲಕ್ಷ್ಯ ಕೊಡಬೇಕು. ಏನು ಮಾಡದೇ ಇರುವುದು ಅಂದರೆ ಮನಸ್ಸಿನಿಂದ ಶಾಂತವಾಗಿರುವುದೇ ನಿಜವಾದ ಪರಮಾರ್ಥವಾಗಿರುತ್ತದೆ. ಪರಮಾರ್ಥದಲ್ಲಿ ಉಪಾಧಿಯ ಲೇಷವೂ ಇರುವುದಿಲ್ಲ. ಇಲ್ಲವೆಂದರೆ ಎಷ್ಟು ಇರುವುದಿಲ್ಲ ಅಂದರೆ ನಾನೂ ಕೂಡ ಇರುವುದಿಲ್ಲ. ಪ್ರಪಂಚವು ದ್ವೈತವಾಗಿರುತ್ತದೆ. ಅದರ ಆಡಂಬರವು ದೊಡ್ಡದಾಗಿರಲಿಕ್ಕೆ ಬೇಕು. ನಮಗೆ ಎಲ್ಲಿಯವರೆಗೆ ಜೀವನದ ಮುಖ್ಯ ಉದ್ದೇಶವು ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ಪ್ರಪಂಚ ಮಾಡುವುದೇ ನಮ್ಮ ಧ್ಯೇಯವೆಂದು ತಿಳಿದಿರುತ್ತೇವೆ. ವಾಸ್ತವಿಕವಾಗಿ ಮನುಷ್ಯನೆಂದರೆ ದೇಹ ಹಾಗೂ ಮನಸ್ಸಿನ ಸಮುಚ್ಚಯವಾಗಿರುತ್ತಾನೆ. ಆದ್ದರಿಂದ ಮನುಷ್ಯನಾದವನು ಐಹಿಕ ಹಾಗೂ ಪಾರಲೌಕಿಕ ವಿಷಯಗಳನ್ನು ಸಾಧಿಸಲೇಬೇಕು. ಪರಮಾರ್ಥ ಸಾಧಿಸುವುದೇ ನಮ್ಮ ಜೀವನದ ನಿಜವಾದ ಧ್ಯೇಯವಾಗಿರುತ್ತದೆ. ವ್ಯವಹಾರದಲ್ಲಿ ದ್ವೈತದ ಹೊರತಾಗಿ ಆನಂದವಿಲ್ಲ. ಆದ್ದರಿಂದ ಪರಮಾರ್ಥದಲ್ಲಿ ಮಾನಸ ಪೂಜೆಯಲ್ಲಿ ಮೊದಲು ನಾನು ಹಾಗೂ ಪರಮಾತ್ಮ ಎಂಬ ದ್ವೈತ ಭಾವನೆಯಿಂದಲೇ ಪ್ರಾರಂಭವಾಗುತ್ತದೆ. ಪರಮಾರ್ಥವು ಎಲ್ಲಿಯವರೆಗೆ ನಮ್ಮ ಅಸ್ಥಿ ಮಾಂಸಗಳಲ್ಲಿ ಸೇರುವುದಿಲ್ಲವೋ ಅಲ್ಲಿಯವರೆಗೆ ಓದುವ ಅವಶ್ಯಕತೆ ಇರುತ್ತದೆ. ಅದರಿಂದ ಸಾಧನೆಗೆ ತೀವ್ರತೆ ಬರುತ್ತದೆ. ಮನಸ್ಸನ್ನು ಭಗವಂತನಲ್ಲಿ ತೊಡಗಿಸುವುದಕ್ಕಾಗಿ ಏನು ಮಾಡಬೇಕು ಎಂಬುದನ್ನು ನೋಡಬೇಕು.
ಒಬ್ಬ ತಂದೆಯು ಮಗನಿಗೆ ಈಜಲು ಕಲಿಸುತ್ತಿದ್ದನು. ಅವನು ಮೊದಲು ಮಗನನ್ನು ಪಾದದಷ್ಟು ನೀರಿನಲ್ಲಿ, ಅನಂತರ ಮೊಣಕಾಲಿನಷ್ಟು ನೀರಿನಲ್ಲಿ ಹಾಗೂ ಕ್ರಮೇಣ ಇನ್ನೂ ಆಳವಾದ ನೀರಿನಲ್ಲಿ ಕರೆದೊಯ್ಯುತ್ತಾನೆ. ಹಾಗೂ ಕೊನೆಗೊಂದು ದಿವಸ ಅವನನ್ನು ನೀರಿನಲ್ಲಿ ಎಳೆದುಕೊಳ್ಳುತ್ತಾನೆ. ಸದ್ಗುರುಗಳು ನಮಗೆ ಇದೇ ರೀತಿ ಪರಮಾರ್ಥ ಕಲಿಸುತ್ತಾರೆ. ನಾವು ನೀರಿನಲ್ಲಿ ಮಾತ್ರ ಇಳಿಯಬೇಕು. ದೇಹದಿಂದ ಪ್ರಪಂಚ ಮಾಡಿದೆವು, ಆದರೆ ಅದು ಫಲಕಾರಿಯಾಗಲಿಲ್ಲ. ಆದ್ದರಿಂದ ಸಂತರು ನಾಮಸ್ಮರಣೆಯ ಮಾರ್ಗ ಹೇಳಿರುತ್ತಾರೆ. ನಮ್ಮ ಬುದ್ಧಿವಂತಿಕೆ, ನಮ್ಮ ಅಭಿಮಾನ ನಾಮ ತೆಗೆದುಕೊಳ್ಳಲು ಅಡ್ಡ ಬರುತ್ತದೆ. ಈ ಅಭಿಮಾನವನ್ನು ಬೇರೆ ಯಾರೂ ನಿರ್ಮಾಣ ಮಾಡಿರುವುದಿಲ್ಲ. ನಮ್ಮ ಗಮನಕ್ಕೆ ಬರದೇ ಇರುವಷ್ಟು ಸೂಕ್ಷ್ಮವಾದ ವಾಸನೆಯ ಬೀಜವು ನಮ್ಮಲ್ಲಿಯೇ ಅಡಗಿಕೊಂಡು ಕುಳಿತಿರುತ್ತದೆ. ಆದ್ದರಿಂದಲೇ ಲೌಕಿಕದ ಅಭಿಲಾಷೆ ತಪ್ಪುವುದಿಲ್ಲ. ಇದಕ್ಕಾಗಿ ಸಂತರು ಒಂದು ಮಾರ್ಗವನ್ನು ಸೂಚಿಸಿರುತ್ತಾರೆ. ಅದೆಂದರೆ ನಾಮಸ್ಮರಣೆಯಲ್ಲಿ ಇದ್ದುಕೊಂಡು ವಿಷಯದ ಆವೇಗ ಉಂಟಾಗದಂತೆ ಸಾವಧಾನವಾಗಿರಬೇಕು. ಪ್ರಪಂಚದಲ್ಲಿಯ ವಿಘ್ನಗಳು ಸೂಕ್ಷ್ಮವಾಗಿ ಸೂಚನೆ ಕೊಟ್ಟು ಬರುತ್ತಿರುತ್ತವೆ. ಅವು ನಮ್ಮನ್ನು ಎಚ್ಚರಿಸುತ್ತವೆ. ನಾವು ಹುಟ್ಟಿ ಬಂದಿರುವುದು ಭಗವಂತನನ್ನು ತಿಳಿದುಕೊಳ್ಳುವುದಕ್ಕಾಗಿ ಎಂಬುದನ್ನು ಮರೆಯಬಾರದೆಂಬುದು ವಿಘ್ನಗಳ ಯೋಜನೆಯಾಗಿರುತ್ತದೆ. ವಿಘ್ನಗಳು ನಾವು ಭಗವಂತನ ಹತ್ತಿರ ಹೋಗುವುದಕ್ಕಾಗಿಯೇ ಬರುತ್ತಿರುತ್ತವೆ. ಅಂಥ ಸಮಯದಲ್ಲಿ ಅವುಗಳಿಗೆ ಗಾಬರಿಯಾಗದೆ ಭಗವಂತನ ನಾಮದಲ್ಲಿ ನಮ್ಮನ್ನು ನಾವು ಮರೆಯಬೇಕು. ಇದೇ ಪರಮಾರ್ಥದ ಸುಲಭ ಮಾರ್ಗವಾಗಿರುತ್ತದೆ. ಎಲ್ಲಿ ಆಲಸ್ಯ ತಲೆ ಎತ್ತುತ್ತದೆಯೋ ಅಲ್ಲಿ ಪರಮಾರ್ಥ ಮುಳಿ ಮುಳುಗಿತೆಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.